ಎಲ್ರಿಗೂ ಕೂಡ ಪ್ರಪಂಚದಾದ್ಯಂತ ನೀವು ಯಾರನ್ನೇ ಹೋಗಿ ಕೇಳಿದ್ರು ಕೂಡ ನಿಮ್ಮ ಆಸೆ ಏನು ಅಂತ ಕೇಳಿ ಕೇಳಿದ್ರೆ ಎಲ್ರಿಗೂ ಒಂದು ಸ್ವಂತ ಮನೆಯನ್ನ ಮಾಡ್ಕೊಳ್ಬೇಕು ಅನ್ನುವಂತಹ ತನ್ನದೇ ಆದಂತಹ ಆಸೆ ಇರುತ್ತೆ.
ಜಸ್ಟ್ ಒಂಚೂರು ಹಂಗೆ ಬಾ.
ತಮ್ಗಲ್ದೇ ಇದ್ರೂ ಕೂಡ ತಮ್ಮ ಮಕ್ಕಳಿಗಾದ್ರೂ ಕೂಡ ಮನೆಯನ್ನ ಕಟ್ಸಬೇಕು ಅನ್ನುವಂತಹ ಸುಂದರವಾದಂತಹ ಕನಸನ್ನ ಹೊಂದಿರ್ತಾರೆ. ಬರೀ ಆಸೆ ಇದ್ರೆ ಮಾತ್ರ ಸಾಕ ಅಥವಾ ದುಡ್ಡಿದ್ರೆ ಮಾತ್ರ ಸಾಕ? ಎಲ್ಲಿ ಸೈಟ್ ಸಿಗುತ್ತೆ, ಜೊತೆಗೆ ಏನೆಲ್ಲ ಸೌಲಭ್ಯಗಳನ್ನ ಆ ಸೈಟ್ ಹೊಂದಿದೆ, ಈ ಎಲ್ಲ ಮಾಹಿತಿಯನ್ನ ಕೊಡೋರು ಯಾರು, ಜೊತೆಗೆ ಆ ಒಂದು ಸಂಸ್ಥೆ ಅಥವಾ ಯಾರೇ ಸೈಟ್ ಕೊಡುವಂತಹ ಸಂಸ್ಥೆ ಇರ್ಬೋದು ಅರ್ಹವಾಗಿದೆಯಾ, ಬಹಳಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕಬೇಕಾಗತ್ತೆ. ಯಾವುದೇ ವಿಚಾರದಲ್ಲೂ ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ಬಹಳಷ್ಟು ನಷ್ಟವನ್ನ ಅಥವಾ ಮೋಸ ಆಗುವಂಥದ್ದೇ ಕೂಡ ಜಾಸ್ತಿ ಇರುತ್ತೆ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ. ಜೊತೆಗೆ ನೀವು ಸೈಟ್ ಖರೀದಿ ಮಾಡಬೇಕು ಅಂತಂದ್ರೆ ಎಂ ಕೆ ಬಿ ಡೆವಲಪರ್ಸ್ನಲ್ಲಿ ನಿಮಗೆ ಸುಲಭವಾದಂತಹ ದರದಲ್ಲಿ ನಿಮಗೆ ಸೈಟ್ಗಳು ಲಭ್ಯವಾಗುತ್ತೆ. ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ನೀಡ್ತಾ ಹೋಗ್ತಾರೆ. ಇನ್ನು ಎಂ ಕೆ ಬಿ ಡೆವಲಪರ್ಸ್ನ ಜನರಲ್ ಮ್ಯಾನೇಜರ್ ಆಗಿರುವಂತಹ ರಶ್ಮಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಅವರನ್ನ welcome ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಈಗ ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಎಂ ಕೆ ಬಿ ಡೆವಲಪರ್ಸ್ ಎಷ್ಟು ವರ್ಷದಿಂದ ಇದೆ, ಇದರ ಪರಿಚಯವನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಆಸೆ ಇರುತ್ತೆ. ಜೊತೆಗೆ ಬೇರೆ ಕಂಪನಿಗಳಿಗಿಂತ ಬೇರೆ ಸಂಸ್ಥೆಗಳಿಗಿಂತ ಹೇಗೆ ವಿಭಿನ್ನವಾಗಿದೆ ಎಂ ಕೆ ಬಿ ಡೆವಲಪರ್ಸ್?
ಖಂಡಿತ madam, M K B developers ನಾವು ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ಫಿಫ್ಟೀನಿಂದ ಸೈಟ್ಸ್ಗಳನ್ನ ಮಾಡ್ಕೊಂಡು ಮಾಡ್ಕೊಂಬಂದಿದ್ದೀವಿ. ನಾಗರ್ಭಾವಿಲಿ ನಮ್ಮ ಆಫೀಸ್ ಇರೋಂಥದ್ದು. ಹೇಳ್ದಂಗೆ ಎಂ ಕೆ ಬಿ ಸಂಸ್ಥೆ ಯಾಕೆ ವಿಭಿನ್ನವಾಗಿದೆ ಬೇರೆ ಸಂಸ್ಥೆಗಳಿಗಿನ್ನ ಅಂತ ಹೇಳಿದ್ರೆ, ಎಂ ಕೆ ಬಿ ಸಂಸ್ಥೆ ಒಂದು ನಂಬಿಕಸ್ಥವಾಗಿ ಅಂದರೆ ಟ್ರಸ್ಟ್ ವರ್ತಿ ಕಂಪ್ನಿಯಾಗಿ ಬೆಳೆದಂತ ಬರ್ದಿರೋದು. ಸೊ ಆ ನಂಬಿಕೆ ಮೇಲೆ ನೀವು ಒಂದು ಸೈಟ್ನ ಪರ್ಚೇಸ್ ಮಾಡಬಹುದು. ಹೇಗೆ ಯಾವುದೋ ಒಂದು ಕಂಪನಿ ಡೆವಲಪ್ಮೆಂಟ್ ಆಗ್ತದೆ, ಒಂದು ಕಂಪನಿಯಿಂದ ನಿಮಗೆ ಒಂದೊಳ್ಳೆ ಸೈಟ್ಸ್ಗಳನ್ನ ಸಿಗ್ತಿದೆ ಅಂತ ಹೇಳೋದು ಹೇಗೆ ಅಂದರೆ ಕಸ್ಟಮರ್ ಮುಖಾಂತರ. ಸೊ ನಾವು ಕಸ್ಟಮರ್ಗೆ ಹೇಗೆ ಸರ್ವಿಸ್ ಕೊಡ್ತಾ ಹೋಗ್ತೀವಿ ಅದ್ರ ಮೇಲೆ ನಮ್ಮ ಸಂಸ್ಥೆ ಬೆಳೀತಾ ಹೋಗ್ತಾ ಇರುತ್ತೆ. ಸೊ ನಾವು ಏನೇ ಹೇಳ್ಬೋದು, ಏನೇ ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಮಾರ್ಕೆಟಿಂಗ್ ಅಂತ ಹೇಳಿ. ಬಟ್ ಒಂದು ಕಸ್ಟಮರಿಂದ ಒಂದು ಕಸ್ಟಮರ್ಗೆ ಹೇಳಿದ್ರೆ ತುಂಬ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದು ಅದು ವರ್ಡ್ ಆಫ್ ಮೌತ್ ಇರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಾನಲ್ಲಿ ಸೈಟ್ ಪರ್ಚೇಸ್ ಮಾಡಿದ್ದೀನಿ, ನೀವು ಕೂಡ ಬಂದಲ್ಲಿ ಸೈಟ್ ಪರ್ಚೇಸ್ ಮಾಡಿ ಅಂತ ಹೇಳೋದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ನಾವು ಕಸ್ಟಮರ್ಸ್ಗೆ ಒಂದು ಒಳ್ಳೆ ಪ್ರೈಸಲ್ಲಿ ಸೈಟ್ ಕೊಡ್ತಾರಂಥದ್ದು, ಒಳ್ಳೆ ಡಾಕ್ಯುಮೆಂಟ್ಸ್ನ ಕೊಡ್ತಾರಂಥದ್ದು, ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿರೋ ಡಾಕ್ಯುಮೆಂಟ್ಸ್ಗಳನ್ನ ಕೊಡ್ತಾ ಇರೋದಂತೂ, ಮತ್ತು ಡೆವಲಪಿಂಗ್ ಆಗ್ತಾರ ಏರಿಯಾಗಳಲ್ಲಿ ಸೈಟ್ಗಳನ್ನ ಮಾರಾಟ ಮಾಡ್ತಾರಂಥದ್ದು, ಇದೆಲ್ಲ ಒಂದು ಪ್ಲಸ್ ಪಾಯಿಂಟ್ ಆಗಿ ನಮ್ಮ ಸಂಸ್ಥೆ ಬೆಳೀತಾ ಬರ್ತಾರಂಥದ್ದು. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಎಲ್ರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ, ಏನಪ್ಪ ಬರೀ ಆರೂವರೆ ಲಕ್ಷಕ್ಕೆ ಒಂದು ಸೈಟ್ ಕೊಡ್ತಾ ಇದಾರಂತೆ, ಎಲ್ಲಿ ಕೊಡ್ತಾ ಇದ್ದಾರೆ, ಹೇಗೆ ಕೊಡ್ತಾ ಇದ್ದಾರೆ ಅನ್ನೋದೊಂದು ಮೈಂಡ್ ಸೆಟ್ ಬರುತ್ತೆ. ಹೇಗೆ ನಾವು ವರ್ತ್ ಇರುತ್ತಾ ಅನ್ನೋ ಸೈಟ್ನ ಪರ್ಚೇಸ್ ಮಾಡೋಕ್ಕೆ ಜಾಗ ಬಂದು ಖುದ್ದು ನೋಡಿದಾಗ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು. ಮೆಜೆಸ್ಟಿಕ್ ಇಂದ ಕೇವಲ ಕೆಲ ಇಪ್ಪತ್ತೆಂಟು ಕಿಲೋಮೀಟರ್ ಡಿಸ್ಟೆನ್ಸ್ ನಾವು ಸೈಟ್ನ ಕೊಡ್ತಾ ಇರೋದು. ಸೊ ಈ ಜಾಗದಲ್ಲಿ ನಾವು ಸೈಟ್ನ ಪರ್ಚೇಸ್ ಮಾಡ್ತೀವಿ, ಇದೇ ಪ್ರೈಸಲ್ಲಿ ನಾವು ಒಂದು ಎರಡು ವರ್ಷ ಬಿಟ್ಟು ಆಮೇಲೆ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಆಗಂಥದ್ದಲ್ಲ. ಯಾಕಂದ್ರೆ ಯಾವತ್ತೂ ಅಷ್ಟೇ ಪ್ರೈಸ್ ಎಲ್ಲ ಇನ್ಕ್ರೂಸ್ ಇನ್ಕ್ರೀಸ್ ಆಗ್ತಾ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ದಂಗೆ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗಂಥದ್ದಲ್ಲ. ಸೊ ಆ ರೀಸನ್ಗೆ ಬಂದು ಜಾಗ ನೋಡಬೇಕು ಹೇಗಿದೆ ಅಂತ ಹೇಳಿ, ಸಂಸ್ಥೆನ ನೋಡಬೇಕು, ಎಷ್ಟು ಸೈಟ್ಸ್ಗಳನ್ನ ಮಾಡಿದ್ದಾರೆ, ಯಾವ ಏರಿಯಾ ಸರೌಂಡಿಂಗಲ್ಲಿ ಮಾಡಿದ್ದಾರೆ ಅವರು, ಯಾವ ಥರ ಸೈಟ್ಸ್ಗಳನ್ನ ಕೊಟ್ಟಿದ್ದಾರೆ, ಮುಂಚೆಲ್ಲ ಕೊಟ್ಟಿರೋ ಕಸ್ಟಮರ್ಸ್ಗಳನ್ನ ರಿವ್ಯೂ ಹೇಗೆ ತೊಗೋಬೋದು ನಾವು. ಸೊ ಆ ರೀಸನ್ಗೆ ಆಫೀಸಿಗೆ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ.